ಹಾಯ್, ಹಲೋ, ನಮಸ್ಕಾರ, welcome back to the channel. ನಾನು ನಿಮ್ಮ ಅಲೆಮಾರಿ ಅಭಿಯಂತರ. ಟೈಮ್ ಬೆಳಗ್ಗೆ 5:30 ಆಗಿದೆ. ಇವತ್ತು ಭಾನುವಾರ. ನಾನು ತಿರುಪತಿ ಕಡೆ ಹೋಗ್ತಾ ಇದ್ದೀನಿ. ಬೈಕ್ ರೈಡ್ ಏನು ಮಾಡ್ತಾ ಇಲ್ಲ, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಬಸ್ ಬುಕ್ ಮಾಡಿದ್ದೀನಿ. ನನಗೆ ತಿರುಪತಿಯಲ್ಲಿ ದರ್ಶನ ಇರೋದು ಸೋಮವಾರ ರಾತ್ರಿ 8 ಗಂಟೆಗೆ. ವಿಶೇಷ ದರ್ಶನದ ಟಿಕೆಟ್ ಬುಕ್ ಮಾಡಿದ್ದೆ 2 ತಿಂಗಳು ಮೊದಲೇ. ಒಂದಿನ ಮೊದಲೇ ಹೋಗ್ತಾ ಇದ್ದೀನಿ. ತಿರುಪತಿಯಲ್ಲೇ ಇನ್ನೊಂದೆರಡು ದೇವಸ್ಥಾನ ಕವರ್ ಮಾಡೋಣ ಅಂತ. ನನ್ನ ಜೊತೆ ಇನ್ನೂ ಇಬ್ಬರು ಫ್ರೆಂಡ್ಸ್ ಬರ್ತಾ ಇದ್ದಾರೆ. ಅವ್ರ ಊರಿಂದ ಬರ್ತಾ ಇದ್ದಾರೆ. ಅವರಲ್ಲಿ ನನಗೆ ಮೆಜೆಸ್ಟಿಕಲ್ಲಿ ಮೀಟ್ ಮಾಡ್ತಾರೆ. ಬಸ್ 6:15ಗಿದೆ. ಈಗ ಟೈಮ್ ಇನ್ನೂ 5:30 ಅಷ್ಟೇ. ಸೊ ಇಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕು. ನನ್ನ ಫ್ರೆಂಡ್ಸು ಊರಿಂದ 6 ಗಂಟೆ ಅಷ್ಟೊತ್ತಿಗೆ ಅಲ್ಲಿ ಬರ್ತಾರೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.
ಬಸ್ ಹತ್ತಿದ್ದೀವಿ. ನನ್ನ ಫ್ರೆಂಡ್ಸು ಬಂದರು. ಪಾಪ ಅವರು ಆಲ್ರೆಡಿ ಒಂದು 6ರಿಂದ 7 ಅವರ್ ಜರ್ನಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಜಸ್ಟ್ ಅವ್ರು ಬಸ್ ಇಳಿತಿದ್ದಂಗೆ ಈ ಬಸ್ಸು ಟೈಮ್ ಆಗೋಗಿತ್ತು. ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ದ. ಇದು ಸ್ಕ್ಯಾಮ್ ಏನಂದರೆ, ರೆಡ್ ಬಸ್ಸಲ್ಲಿ 7 ಗಂಟೆ ಅಂತ ತೋರಿಸುತ್ತೆ ಬುಕ್ಕಿಂಗ್ ಮಾಡುವಾಗ. ಸೊ ನೀವು ಬುಕ್ಕಿಂಗ್ ಮಾಡಾದ್ಮೇಲೆ ಗೊತ್ತಾಗುತ್ತೆ ನಿಮಗೆ 6:10ರ ಬಸ್ ಅಂತ. ನಾನು ಕೇಳಿದೆ ಅವರಿಗೆ, 7:05 ಅಂತ ಇದೆಯಲ್ಲ ರೆಡ್ ಬಸ್ಸಲ್ಲಿ ಅಂತ. ಅವ್ರು ಹೇಳ್ತಾರೆ ಅದು ಮಿಡ್ ಪಿಕಪ್ದು ಟೈಮಿಂಗ್ ಅಂತೆ. ಸೊ ನಿಮಗೆ ರೆಡ್ ಬಸ್ಸಲ್ಲಿ ಡಿಸ್ಪ್ಲೇ ಆಗೋದು 7 ಗಂಟೆ ಅಂತ, ಬಟ್ ಪಿಕಪ್ ಮಾಡೋದು 6 ಗಂಟೆ 10 ನಿಮಿಷಕ್ಕೆ. ಪಾಪ ನಮ್ಮ ಬಾಯ್ಸು ಫ್ರೆಶ್ ಅಪ್ ಆಗಿಲ್ಲ, ಏನಿಲ್ಲ. ಅವರು ಕಷ್ಟ ಕೇಳೋಕ್ಕಾಗ್ತಾ ಇಲ್ಲ. ನಾಯಂದಳ್ಳಿ ಫಸ್ಟ್ ಪಿಕಪ್ ಅಂತಂದರು, ಬಟ್ ನೋಡಿದರೆ ಯಾರೂ ಇಲ್ಲ ಜನ ಇಲ್ಲಿ. ನಾವು ಮೆಜೆಸ್ಟಿಕ್ಕಲ್ಲಿ. ಬಸ್ ಹೆಸರು ಫ್ರೆಶ್ ಬಸ್. ಪಾಪ ನಮ್ಮ ಬಾಯ್ಸಿಗೆ ಫ್ರೆಶ್ ಅಪ್ ಆಗೋಕ್ಕೂ ಟೈಮ್ ಕೊಟ್ಟಿಲ್ಲ.
ಮತ್ತೇನೋ ಕೊಟ್ಟಿದ್ದಾರೆ, ಏನೋ ಸ್ನ್ಯಾಕ್ಸ್ ಡಬ್ಬನೋ ಏನೋ ನೋಡೋಣ.
ಬಸ್ಸೇ ಕೊಟ್ಟಿದ್ದಾರೆ, ಬಸ್ಸೇ ಕೊಟ್ಟಿದ್ದಾರೆ.
ಹಾಂ, ಬಸ್ ಕೂತಿದ್ದಾರೆ ನೋಡಿ.
ಇಲ್ಲಿ ಇಲ್ಲಿ ಹಿಂಗಿದೆ ಉಲ್ಟಾ ಐತೆ, ಬಸ್ಸೇ ಕೊಟ್ಟಿದ್ದಾರೆ.
ಓ, ಹಿಂಗೈತಲ್ಲ, ಬಸ್ ಕೊಟ್ಟಿದ್ದಾರೆ, ಫ್ರೆಶ್ ಬಸ್. ಚೆನ್ನಾಗಿದೆ ಬಸ್. ಒಂದು ವಾಟರ್ ಬಾಟಲ್ ಕೊಟ್ಟಿದ್ದಾರೆ ಅರ್ಧ ಲೀಟ್ರ್. ಸೊ ನಿಮಗೆ ಪ್ರತಿ ಸೀಟಲ್ಲೂ ನಿಮಗೆ ಚಾರ್ಜಿಂಗ್ ಪಾಯಿಂಟ್ ಇದ್ದಾವೆ ನೋಡಿ.
ಫ್ಲೈಟ್ ಅಲ್ಲ,
ರಾಕೇಶೇ ಕಡಗುಂತಿಯ
11, seat number 11. ಮಾರಾ bus, fresh bus.
Fresh bus, boys fresh up ಆಗಿಲ್ಲ, ನೋಡೋಣ.
ಹತ್ತದು ಅಂದ್ರೆ ಬಸ್ ಹತ್ತಿದ ತಕ್ಷಣ ಫ್ರೆಶ್ ಆಗ್ಬಿಡ್ತೀವಿ.
ಕರೆಕ್ಟ್, ಬಸ್ ಹತ್ತಿದ ತಕ್ಷಣ ಫ್ರೆಶ್ ಆಗ್ತೀರಾ. ಸೊ ಅದಕ್ಕೆ ಹೆಸರೇ ಫ್ರೆಶ್ ಬಸ್ ಅಂತ. ಸೊ ನೀವು ಯಾರಾದರೂ ಬುಕ್ ಮಾಡ್ತಾ ಇದ್ರೆ ಅದು 1 ಅವರ್ ಅಲ್ಲಿ ತೋರಿಸೋ ಟೈಮ್ಗಿಂತ 1 ಅವರ್ ಮೊದಲೇ ಪಿಕಪ್ ಇರುತ್ತೆ. ನಾನು ಇನ್ನೊಂದು ಬಸ್ಸು ಚೆಕ್ ಮಾಡಿದೆ, 6:05 ಅಂತ ಒಂದು ಬಸ್ ಇತ್ತು, ಅದಕ್ಕೂ 5:10ಕ್ಕೆ ಪಿಕಪ್ ಇದೆ. ಸೊ ಈ ಥರ ಸ್ಕ್ಯಾಮ್ ಇದೆ ನೋಡಿ ಅದರಲ್ಲಿ. ಮತ್ತು ಇನ್ನೊಂದು ರೇಟಿಂದ ಹಂಗೆ, ನಿಮಗೆ ಸೆಲೆಕ್ಟ್ ಮಾಡುವಾಗ 395 ತೋರಿಸ್ತಾರೆ, ನಿಮ್ಮ ಚೆಕ್ಔಟ್ ಟೈಮಲ್ಲಿ 495 ಆಗುತ್ತೆ ಅದು. ಫಸ್ಟ್ 495ನ ಕಟ್ ಮಾಡಿ 395 ತೋರಿಸ್ತಾರೆ, ಬಟ್ ಚೆಕ್ಔಟಲ್ಲಿ 495.
ನೋಡೋಣ, ಒಂದು 12 ಗಂಟೆ ಹಂಗೆ ನಾವು tirupati ರೀಚ್ ಆಗ್ತೀವಿ ಅನ್ಸುತ್ತೆ. ಇನ್ನು ಯಾರು ಇಲ್ಲ ಬಸ್ಸಲ್ಲಿ, ನಾವು ಮೂರೇ ಜನ ಇರೋದು, ನಾನು ಮತ್ತು ನನ್ನ ಇಬ್ಬರು ಫ್ರೆಂಡ್ಸ್. ಕೊಟ್ಟಿರೋ ಬಾಕ್ಸಲ್ಲಿ ಏನೇನಿದೆ ನೋಡೋಣ ಒಂದ್ಸರಿ ಅನ್ಬಾಕ್ಸ್ ಮಾಡ್ಬಿಟ್ಟು. ನೋಡಿ, 4 ಗಾಲಿ 3 ಬಂದಿದ್ದಾವೆ ಈಗ. ಪೇಪರ್ ಬೋಟ್ 10 ರೂಪಾಯಿದ್ದು.
ಎಲ್ಲೋ
ಒಂದು ವೆಟ್ ವೈಪ್ ಕೊಟ್ಟಿದ್ದಾರೆ ಅಷ್ಟೇ, ಫೇಶಿಯಲ್ ವೈಪ್.
ಏನು ಪಿಕಪ್
ಒಂದು ಚಿಕ್ಕಿ ಇದೆ, ಮಿಲೆಟ್ ಚಿಕ್ಕಿ, ಪೀನಟ್ ಚಿಕ್ಕಿ. ಏನೋ ಬರ್ತಾ ಇಲ್ಲಲ್ಲ ಲಾಸ್ಟಿಂದ, ಏನದು ದೊಡ್ಡದು ಏನೋ ಕೊಟ್ಟಿದ್ದಾರೆ. ಓ ಚಕ್ಲಿ
ಜೋವಾರ್
ಇಷ್ಟೇ ಇರೋದು ಬಾಕ್ಸಲ್ಲಿ, ಮತ್ತೇನಿಲ್ಲ. ಇದಕ್ಕೆ 75 ರೂಪಾಯಿ. ಓಕೆ ಫ್ರೆಂಡ್ಸ್, ಬಾಯ್. ಇಷ್ಟೇ ಇರೋದು ಈ ಬಾಕ್ಸಲ್ಲಿ ನೋಡಿ.
ಅನ್ಬಾಕ್ಸಿಂಗ್ ಇವೆಂಟ್ ಸಕ್ಸಸ್ಫುಲ್ ಇರೋದು. ನಮ್ದೆಲ್ಲ ತೋರಿಸ್ಬೇಡ.
ಟೈಮ್ 12:30 ಆಗಿದೆ. tirupati ಲಿ ಇದೀವಿ ಈಗ. ಇಲ್ಲೇ ಬಸ್ ಸ್ಟಾಪ್ ಹತ್ರನೇ ರೂಮನ್ನು ಮಾಡಿದ್ವಿ. 1600 ರೂಪಾಯಿ ಆಯಿತು AC room 3 ಜನಕ್ಕೆ. ಸೊ ಇವತ್ತು ನಮಗೆ ದರ್ಶನದ ಟಿಕೆಟ್ ಇವತ್ತಿಗಿಲ್ಲ, ನಮ್ಮದು ನಾಳೆ ದರ್ಶನ ಇರೋದು, ನಾಳೆ ರಾತ್ರಿ 8 ಗಂಟೆಗೆ. ಸೊ ಹಾಗಾಗಿ ನಾವು ಇವತ್ತು tirupatiಯಲ್ಲಿ ಇಲ್ಲೇ ಕೆಳಗೇ ಒಂದೆರಡು ಟೆಂಪಲ್ ನೋಡಬೇಕು. ಸೊ ನೋಡೋಣ ಇವತ್ತು ಯಾವ್ದ್ಯಾವ್ದು ಆಗುತ್ತೋ ನೀವು ಮುಂದೆ ವೀಡಿಯೋದಲ್ಲಿ ನೋಡ್ತೀರಾ. ಬಾಯ್ಸ್ ನೋಡಿ ಇಲ್ಲೇ ಇದ್ದಾರೆ. ರೂಮ್ ಚೆನ್ನಾಗಿದೆ, 1600 ಅಂತೆ AC room. Bus stop ಹತ್ರನೇ ಬೇಕಾದಷ್ಟು ರೂಮ್ ಇದ್ದಾವೆ, ರೂಮಿಗೇನು ಪ್ರಾಬ್ಲಮ್ ಇಲ್ಲ.
One eternity later.
Time 4:20 ಆಗಿದೆ. ಸೊ ನಾವಿವತ್ತು govindaraja swamy temple ಮತ್ತು padmavati temple ನೋಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಬಂದಾಗ ಏನು ಪ್ಲ್ಯಾನ್ ಇರಲಿಲ್ಲ. ಸೊ ಇಲ್ಲಿ ಇನ್ನೊಬ್ಬ ಫ್ರೆಂಡ್ ಯಾರೋ ಸಿಕ್ತು, ಅವ್ನು ಹೇಳ್ದ ಈ ಟೆಂಪಲ್ ಚೆನ್ನಾಗಿದ್ದಾವೆ ಅಂತ. ಸೊ ನಾವೀಗ govindaraja swamy temple ಹತ್ರ ಹೋಗ್ತಾ ಇದ್ದೀವಿ. ಅಂದವೇ ಊಟನೂ ಮಾಡ್ಕೊಂಡ್ ಬಂದ್ವಿ. ಬಾಯ್ಸ್ ಊಟ ಆಯ್ತಾ? ಚೆನ್ನಾಗಿತ್ತಾ? ಸೊ ಇನ್ನೇನು ಟೆಂಪಲ್ ಹತ್ರನೇ ಇದೀವಿ ನಾವು, ಇಲ್ಲೇ ಎಂಟ್ರೆನ್ಸ್ ಅನ್ಸುತ್ತೆ.
ಇದು govindaraja swamy temple ಇದು.
Many, many minutes later.
So ನನ್ನ ಹಿಂದೆ ನೀವು ಟೆಂಪಲ್ ನೋಡ್ತಾ ಇದ್ರಲ್ಲ, ಅದೇ govindaraja swamy temple. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಿಮಗೆ ಒಳಗೆ ಮೊಬೈಲ್ ಎಲ್ಲ ಅಲ್ಲ ಇಲ್ಲ, ಮೊಬೈಲ್ನ ಹೊರಗೆ ಡೆಪಾಸಿಟ್ ಮಾಡಿ ಹೋಗ್ಬೇಕು ಕೌಂಟರಲ್ಲಿ. ಅದೇನು ಫ್ರೀ ಆಫ್ ಕಾಸ್ಟ್ ನಿಮಗೆ. ಒಳಗೆ ಹೋದ್ಮೇಲೆ ನಿಮಗೆ ಫ್ರೀ ದರ್ಶನನೂ ಇದೆ, ಸ್ಪೆಷಲ್ ದರ್ಶನನೂ ಇದೆ. ಸ್ಪೆಷಲ್ ದರ್ಶನಕ್ಕೆ ಜಾಸ್ತಿ ಏನು ದುಡ್ಡಿಲ್ಲ, 20 ರೂಪಾಯಿ. ಬಟ್ ನಾವು ಫ್ರೀ ದರ್ಶನದಲ್ಲೇ ಒಂದು ಅರ್ಧ ಗಂಟೆಲಿ ದರ್ಶನ ಮಾಡ್ಕೊಂಡು ಬಂದ್ವಿ. ಒಳಗೆ ಮೊಬೈಲ್ ಅಲೋ ಇರಲಿಲ್ಲ, ಸೊ ಹಂಗಾಗಿ ಏನು ತೋರ್ಸೋಕ್ಕಾಗಿಲ್ಲ. ಟೆಂಪಲ್ ಚೆನ್ನಾಗಿದೆ. ಮೇನ್ ದೇವ್ರು ಬಂದು ಗೋವಿಂದರಾಜ ಸ್ವಾಮಿ ದೇವ್ರು ಇರೋದು. ಅದು ಬಿಟ್ಟರೆ ನಿಮಗೆ ಇನ್ನೂ ಸುಮಾರು ದೇವಸ್ಥಾನ ಇದಾವೆ ಸಣ್ಣವು ಒಳಗೆ. ನೋಡಿ ಗೋಪುರ. ಸೊ ಈಗ ನಾವು ಇಲ್ಲಿಂದ ಪದ್ಮಾವತಿ ದೇವಸ್ಥಾನದ ಕಡೆ ಹೋಗ್ತಿದ್ದೀವಿ. ಅದು ಇಲ್ಲಿಂದ ಒಂದು 4-5 ಕಿಲೋಮೀಟರ್ ಆಗುತ್ತೆ. ಸೊ ಇನ್ನು ನಾನು ನಿಮಗೆ padmavati temple ಅಲ್ಲಿ ಸಿಗ್ತೀನಿ. ಟೈಮ್ 7:15 ಆಗಿದೆ. ನಾನು padmavati temple ಹತ್ರ ಇದ್ದೀನಿ. ಸೊ ನಾವು 5:30 ಹಂಗೇನೆ ಟೆಂಪಲಿಗೆ ಬಂದ್ವಿ. ಬಟ್ ಟೆಂಪಲ್ ಒಳಗೆ ನಿಮಗೆ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಹೊರಗೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹಿಂದೆನೇ ನೀವು ಟೆಂಪಲ್ಲು ನೋಡ್ಬೋದು. ಸೊ ನಿಮಗೆಲ್ಲ ಮೊಬೈಲ್ನ ಡೆಪಾಸಿಟ್ ಮಾಡೋಕ್ಕಿರುತ್ತೆ. ಸೊ ಡೆಪಾಸಿಟಿಗೇನು ಚಾರ್ಜಸ್ ಇರಲ್ಲ. ಸೊ ಒಳಗೆ ದರ್ಶನಕ್ಕೆಲ್ಲ ಒಂದು ಫ್ರೀ ದರ್ಶನವೂ ಇದೆ, ಮತ್ತು ವಿಶೇಷ ದರ್ಶನಕ್ಕೆ 50 ರೂಪಾಯಿ ಟಿಕೆಟ್ ಇದೆ, 200 ರೂಪಾಯಿ ಟಿಕೆಟ್ ಇದೆ. ನನ್ನ ಹಿಂದೆ ನಿಮಗೆ ದೇವಸ್ಥಾನದ ಗೋಪುರ ಕಾಣ್ತಾ ಇರ್ಬೋದು. ಸೊ ಅಲ್ಲಿ ಒಂದೇನು ಕಾಂಪೌಂಡ್ ಕಾಣುತ್ತಲ್ಲ, ಅಲ್ಲಿಂದ ಮುಂದೆ ನೀವು ವೀಡಿಯೋನು ಮಾಡೋಕ್ಕಾಗಲ್ಲ. ಸೊ ಮೊಬೈಲ್ ಡೆಪಾಸಿಟ್ ಮಾಡಿ ದರ್ಶನಕ್ಕೆ ಹೋಗ್ಬೇಕು. ಸೊ ಆಲ್ಮೋಸ್ಟ್ ನಮಗೆ 1.5 ತಾಸು ದರ್ಶನ ಆಯಿತು. ವಿಶೇಷ ದರ್ಶನಕ್ಕೆ ಹೋಗಿದ್ವಿ ನಾವು 50 ರೂಪಾಯಿ ದರ್ಶನಕ್ಕೆ. ಸೊ ಅದರಲ್ಲೂ ನಮಗೆ 1.5 ತಾಸು ಆಯಿತು. ನೀವು ಫ್ರೀ ದರ್ಶನಕ್ಕೆ ಏನಾದರೂ ಹೋದರೆ ಇನ್ನೂ ಸ್ವಲ್ಪ ಲೇಟ್ ಆಗ್ಬೋದು.
ದೇವಸ್ಥಾನ ತುಂಬಾ ಚೆನ್ನಾಗಿದೆ ಒಳಗೆಲ್ಲ. ಸೊ ನೀವು ತಿರುಪತಿಗೆ ಬಂದರೆ ಈ ದೇವಸ್ಥಾನನೂ ಮಿಸ್ ಮಾಡಬೇಡಿ, ತುಂಬಾ ಚೆನ್ನಾಗಿದೆ. ಸೊ ನನ್ನ ಲೆಫ್ಟ್ ಸೈಡಿಗೆ ಒಂದು ಪುಷ್ಕರಣಿನೂ ಇದೆ, ಅದನ್ನು ತೋರಿಸ್ತೀನಿ. ಅಲ್ಲೂ ನೀವು ಇಳಿಬೋದು, ಒಂದು ಸ್ವಲ್ಪ ಜಾಗ ಇದೆ, ಅಲ್ಲಿ ಮಾತ್ರ ಇಳಿಬೋದು ನೀವು. ಫುಲ್ ಪುಷ್ಕರಣಿಲಿ ಹೋಗೋಕ್ಕಾಗಲ್ಲ, ಅಲ್ಲಿ ಗ್ರಿಲ್ಸ್ ಹಾಕಿದ್ದಾರೆ. ಸೊ ಅಲ್ಲಿ ಇಳಿದು ನೀವು ಸ್ನಾನನೂ ಮಾಡ್ಬೋದು, ಬಟ್ ಸೋಪು ಶಾಂಪು ಏನು ಯೂಸ್ ಮಾಡಬಾರ್ದು ಅಂತ ಬರೆದಿದ್ದಾರೆ. ಅದು ಟೆಂಪಲ್ ತೋರಿಸ್ತೀನಿ ನೋಡಿ. ಇದೇ ಗೋಪುರ, ಲೈಟ್ ಹಾಕಿದ್ದಾರೆ ಫುಲ್.
1 hour later.
Time 10 ಗಂಟೆ ಆಗಿದೆ. ಊಟ ಮಾಡ್ಕೊಂಡು ವಾಪಸ್ ರೂಮಿಗೆ ಬಂದಿದ್ದೀವಿ. ಇವತ್ತು ಮಧ್ಯಾಹ್ನ ಲಂಚಿಗೆ ಹೋದಾಗ ಒಂದು ಇನ್ಸಿಡೆಂಟ್ ಆಯಿತು. ಮೆನು ಅಲ್ಲಿ ಫಸ್ಟು ಪ್ಲೇಟ್ ಮೀಲ್ಸ್ ಅಂತ ಇತ್ತು, ಅದು 110 ರೂಪಾಯಿ ಅಂತ ಇತ್ತು. ಅದನ್ನು ಕೇಳಿದ್ವಿ ಏನು ಬರುತ್ತೆ ಪ್ಲೇಟ್ ಮೀಲ್ಸಲ್ಲಿ ಅಂತ, ಬರೀ ರೈಸ್ ಬರುತ್ತೆ ಅಂತ ಹೇಳ್ದ. ಸೊ ಹಾಗಾಗಿ ಚಪಾತಿಗೆ ಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳಿದ್ವಿ. ಸ್ಪೆಷಲ್ ಮೀಲ್ಸ್ ತಗೋಬೇಕು, ಅದು 200 ರೂಪಾಯಿ ಅಂದ. ಆಯಿತು ಸರಿ ಅಂತ ಬಾಯ್ಸ್ ಸ್ಪೆಷಲ್ ಮೀಲ್ಸ್ ತಗೊಂಡ್ರು. 90 ರೂಪಾಯಿ ಎಕ್ಸ್ಟ್ರಾ ಅದಕ್ಕೆ. ಅಂದರೆ ಇದು 110 ರೂಪಾಯಿ ಪ್ಲೇಟ್ ಮೀಲ್ಸು, ಅದು 200 ರೂಪಾಯಿ. 90 ರೂಪಾಯಿಗೆ ಏನು ಎಕ್ಸ್ಟ್ರಾ ಕೊಟ್ಟಿದ್ರು ಅಂದರೆ ಒಂದು ಚಪಾತಿ ಕೊಟ್ಟಿದ್ರು, ಜೊತೆಗೆ ಒಂದು ಸಣ್ಣ ಸ್ವೀಟ್ ಕೊಟ್ಟಿದ್ರು. ಸೊ ಬಾಯ್ಸ್ ಮಾತ್ರ ಫುಲ್ ಖುಷಿ ಆಗೋದ್ರು ಅಲ್ಲಣ್ಣ. ಬಾಯ್ಸು ನೋಡಿ ಬೇಜಾರಲ್ಲಿ ಜಾಸ್ತಿ ರೈಸ್ ತಿಂದ್ಬಿಟ್ರು. ಒಂದು 6-7 ಥರದ ಸಾಂಬಾರು ಏನೇನೋ ಕೊಟ್ಟಿದ್ರು. ಸೊ ಹಾಗಾಗಿ ರೈಸ್ನ ಸರಿಗೆ ಬಾರಿಸಿದ್ರು, 200 ರೂಪಾಯಿ ಕೊಡ್ತಾಯಿದ್ದೀವಿ ಅಂತ.
ಲಾಸ್ಟಿಗೆ ಬಾಳೆಹಣ್ಣು ಕೊಟ್ಟರು.
ಲಾಸ್ಟಿಗೆ ಬಾಳೆಹಣ್ಣು ಕೊಟ್ಟರು.
ಐಸ್ ಕ್ರೀಮ್ ಅಲ್ಲಿ.
ಇವ್ರು ಎಷ್ಟು ರೈಸ್ ತಿಂದಿದ್ರು ಅಂದರೆ ಕೊನೆಗೆ ಬಾಳೆಹಣ್ಣು ತಿನ್ನೋಕ್ಕೂ ಜಾಗ ಇರಲಿಲ್ಲ, ಬಾಳೆಹಣ್ಣು ಹಂಗೆ ಬಿಟ್ಟು ಹೋದ್ವಿ. ಸೊ ನಾನು ಮೀಲ್ಸ್ ಎಲ್ಲ ತಗೊಂಡಿಲ್ಲ, ನಾನು ಬೇರೆ ರೈಸ್ ಐಟಮ್ ತಗೊಂಡು ಲೈಟಾಗಿ ತಿಂದು ಸುಮ್ಮನೆ ಎದ್ದೋದೆ. ಸೊ ಇಲ್ಲಿಗೆ ನಮ್ಮದು ಡೇ 1 ಮುಗಿತಾ ಇದೆ. ಇವತ್ತು ನಾವು ಕವರ್ ಮಾಡಿದ್ದು govindaraja temple ಮತ್ತು padmavati temple. ಸೊ ನಾಳೆ ಬೆಳಗ್ಗೆಯಿಂದ ನಾವು ತಿರುಮಲಕ್ಕೆ ಬೆಟ್ಟ ಹತ್ಕೊಂಡು ಹೋಗ್ಬೇಕು. ಸೊ ಇನ್ನು ನಾಳೆ ಸಿಗೋಣ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.